ಒಂದ್ ವೇಳೆ ನಿಮ್ಮ ಮನೆಯಲ್ಲಿ ಮನೆಯ ಅಂಗಳದಲ್ಲಿ ನುಗ್ಗೆ ಗಿಡ ಒಂದಿದ್ರೆ ಓರ್ವ ಪರೋಕ್ಷ ವೃದ್ಧನಿದ್ದಂತೆಯೇ, ಹೌದು, ಮನೆಯಲ್ಲಿ ಹಿರಿಯರಿದ್ದಂತೆಯೇ ಎಂದು ಹೇಳುತ್ತಾರೆ ತಜ್ಞರು. ನುಗ್ಗೆ ಮರದ ಎಲೆ, ಕಾಯಿ, ಹೂವು, ಮೊಗ್ಗುಗಳೆಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ಆರೋಗ್ಯಕ್ಕೆ ಪೂರಕವಾಗಿವೆ. ಅದರಲ್ಲೂ ನುಗ್ಗೆ ಎಲೆಗಳ ಸೇವನೆಯಿಂದ ಹಲವಾರು ತೊಂದರೆಗಳಿಗೆ ನಾವು ಚೆಕ್ ನೀಡಬಹುದು. ಯಾತಕ್ಕೆ ಅಂದ್ರೆ ಔಷಧೀಯ ಪರಿಣಾಮವನ್ನೇ ಈ ನುಗ್ಗೆ ಗಿಡ ಹೊಂದಿದೆ. ಇದರ ಸೇವನೆಯಿಂದ ತ್ವಚೆ ಅತ್ಯಂತ ಉತ್ತಮ ಆರೋಗ್ಯ ಪಡೆಯುತ್ತದೆ ಹಾಗೂ ಜೀರ್ಣಕ್ರಿಯೆಯಂತೂ ಬಹು ಸುಲಭವಾಗುತ್ತದೆ. ತೆಂಗಿನ ಮರದಂತೆಯೇ ನುಗ್ಗೆ ಮರದ ಪ್ರತಿಯೊಂದು ಭಾಗವೂ ವಿವಿಧ ರೀತಿಯ ಪ್ರಯೋಜನಕಾರಿ ಗುಣಗಳನ್ನ ಹೊಂದಿದೆ. ಅಜೀರ್ಣತೆ ಅಥವಾ ಹೊಟ್ಟೆಯಲ್ಲಿ ನೋವು ಇರುವ ವ್ಯಕ್ತಿಗಳಿಗೆ ನುಗ್ಗೆಕಾಯಿಯ ಸೇವನೆ ಉತ್ತಮ ಪರಿಹಾರವನ್ನು ಒದಗಿಸುತ್ತದೆ. ಮಧುಮೇಹಿಗಳಿಗೂ ಕೂಡ ನುಗ್ಗೆ ಎಲೆಗಳು ಸೂಕ್ತವಾಗಿವೆ. ಮರದ ಕಾಂಡದ ತೊಗಟೆಯ ಬಿರುಕುಗಳಿಂದ ಒಸರುವ ಗೋಂದು ಸಹ ಗಾಯಗಳನ್ನ ಮಾಗಿಸಲು ಸಹಕಾರಿಯಾಗಿರುತ್ತದೆ. ನುಗ್ಗೆ ತೊಗಟೆ ಹಲ್ಲುಗಳನ್ನ ಗಟ್ಟಿಗೊಳಿಸಿದ್ರೆ ಎಲೆಗಳಲ್ಲಿರುವ ವಿಟಮಿನ್ಗಳು ಮತ್ತು ಪ್ರೋಟೀನ್ಗಳು ಹಲವು ರೀತಿಯ ಪೋಷಣೆಗಳನ್ನ ಒದಗಿಸುತ್ತವೆ. ಬನ್ನಿ ಇನ್ನು ನುಗ್ಗೆ ಎಲೆಗಳ ಸೇವನೆಯಿಂದ ಒದಗುವ ಲಾಭಗಳ ಬಗ್ಗೆ ನೋಡೋಣ. ಹೌದು, ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ನಮ್ಮ ದೇಹದ ಮೇಲೆ ಸತತವಾಗಿ ದಾಳಿ ಎಸಗುವ ಕ್ರಿಮಿಗಳಿಂದ ರಕ್ಷಣೆ ಪಡೆಯಬೇಕಾದ್ರೆ ನಮ್ಮ ರೋಗ ನಿರೋಧಕ ಶಕ್ತಿ ಉತ್ತಮವಾಗಿರಬೇಕು. ಈ ಶಕ್ತಿಯನ್ನ ಅತ್ಯುತ್ತಮವಾಗಿರಿಸಬೇಕೆಂದ್ರೆ ನುಗ್ಗಿ ಎಲೆಗಳ ಖಾದ್ಯವನ್ನ ದಿನಕ್ಕೆರಡು ಬಾರಿಯಂತೆ ಸತತವಾಗಿ 4 ವಾರ ಸೇವಿಸಿ ನೋಡಿ ಏನೆಲ್ಲ ಮ್ಯಾಜಿಕ್ ಆಗುತ್ತೆ ಅಂತ. ಇನ್ನು ಮಧುಮೇಹಿಗಳಿಗೆ ಇದರಲ್ಲಿ ಸಕ್ಕರೆ ಇಲ್ಲವೇ ಇಲ್ಲದ್ರಿಂದ ನುಗ್ಗೆ ಎಲೆಗಳು ಮಧುಮೇಹಿಗಳು ಕೂಡ ಸೇವಿಸಲು ಯೋಗ್ಯವಾಗಿವೆ. ಮಧುಮೇಹಿಗಳು ನುಗ್ಗೆ ಎಲೆಗಳು ಸಿಗುವ ಅಷ್ಟು ದಿನಗಳ ಕಾಲ ನಿತ್ಯವೂ ಕೊಂಚ ಪ್ರಮಾಣದಲ್ಲಿ ಸೇವಿಸಿದ್ರೆ ಮಧುಮೇಹ ನಿಯಂತ್ರಣದಲ್ಲಿ ಇರುತ್ತದೆ. ಇನ್ನು ಅಧಿಕ ರಕ್ತದ ಒತ್ತಡಕ್ಕೆ ನುಗ್ಗೆ ಎಲೆಗಳು ಅಧಿಕ ರಕ್ತದ ಒತ್ತಡವನ್ನ ಕಡಿಮೆ ಮಾಡುವ ಗುಣವನ್ನ ಸಾಕಷ್ಟು ಹೊಂದಿವೆ. ಇದಕ್ಕಾಗಿ ಒಂದು ಮುಷ್ಟಿಯನ್ನ ಉರುಬಚ್ಚನೆ ನೀರಿನಲ್ಲಿ ಸುಮಾರು ಅರ್ಧ ಗಂಟೆ ಕಾಲ ಮುಳುಗಿಸ್ಬಿಡಿ. ಆ ನೀರನ್ನ ಕುಡಿಯುತ್ತಾ ಬಂದ್ರೆ ಅಧಿಕ ರಕ್ತದ ಒತ್ತಡ ಶೀಘ್ರವೇ ಕಂಟ್ರೋಲ್ಗೆ ಬರುತ್ತೆ. ಇನ್ನು ಮೂಳೆಗಳನ್ನ ಇದು ದೃಢಗೊಳಿಸುತ್ತದೆ. ನುಗ್ಗೆ ಎಲೆಗಳ ಒಂದು ಅತ್ಯುತ್ತಮ ಪ್ರಯೋಜನ ಅಂದ್ರೆ ಮೂಳೆಗಳನ್ನ ದೃಢಗೊಳಿಸುವಲ್ಲಿ ನೆರವಾಗುವಂತಹದ್ದು. ಈ ಎಲೆಗಳಲ್ಲಿ ಕ್ಯಾಲ್ಸಿಯಂ ಸಮೃದ್ಧವಾಗಿದೆ ಹಾಗೂ ಇತರ ಪೋಷಕಾಂಶಗಳು ಕ್ಯಾಲ್ಸಿಯಂ ಅನ್ನು ಮೂಳೆಗಳು ಹೀರಿಕೊಳ್ಳಲು ನೆರವಾಗಿ ಅದರಿಂದ ಸಂಧಿವಾತವಾಗೋದ್ರಿಂದ ರಕ್ಷಣೆ ನೀಡುತ್ತೆ. ಇನ್ನು ಇದು ಕಾಮೋತ್ತೇಜಕವಾಗಿ ಕೆಲಸ ಮಾಡುತ್ತೆ. ನುಗ್ಗೆ ಎಲೆಗಳು ಈ ಪ್ರಯೋಜನ ಅಚ್ಚರಿಯನ್ನ ಮೂಡಿಸುವಂತದ್ದು. ಈ ಎಲೆಗಳು ಕಾಮೋತ್ತೇಜಕ್ಕೂ ಒಳ್ಳೆಯ ರಾಮಬಾಣ ಎಂದು ಹೇಳಲಾಗುತ್ತದೆ. ಕಾಮ ಬಯಕೆಯನ್ನ ಹೆಚ್ಚಿಸುತ್ತದೆ. ತನ್ಮೂಲಕ ಇದು ನೈಸರ್ಗಿಕ ನಪುಂಸಕತ್ವವನ್ನ ನಿವಾರಿಸುತ್ತದೆ. ಇನ್ನು ಮುಂದಿನದು ಎದೆ ಹಾಲಿನ ಉತ್ಪತ್ತಿ ಕೂಡ. ಗರ್ಭಿಣಿಯರು ಮತ್ತು ಬಾಣಂತಿಯರು ನುಗ್ಗೆ ಎಲೆಗಳನ್ನ ತಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳುವ ಮೂಲಕ ಎದೆ ಹಾಲಿನ ಉತ್ಪನ್ನವನ್ನ ಉತ್ತಮವಾಗಿಸಿಕೊಳ್ಳಬಹುದು ಹಾಗೂ ಹೆರಿಗೆಯ ಬಳಿಕ ನೋವಿಗೆ ಕುಡಿಯಲು ಹೆಚ್ಚಿನ ಪ್ರಮಾಣದ ಹಾಲು ಕೂಡ ಇದರಿಂದ ಲಭ್ಯವಾಗುತ್ತೆ. ರಕ್ತ ಕಣಗಳ ಸಂಖ್ಯೆ ವೃದ್ಧಿಯಾಗುತ್ತದೆ. ಈ ಎಲೆಗಳಲ್ಲಿ ಉತ್ತಮ ಪ್ರಮಾಣದ ಕಬ್ಬಿಣ ಅಂಶ ಇರೋದ್ರಿಂದ ಇವು ಕೆಂಪು ರಕ್ತ ಕಣಗಳ ಹೆಚ್ಚಳಕ್ಕೆ ನೆರವಾಗುತ್ತವೆ. ಇನ್ನು ಜೀರ್ಣಕ್ರಿಯೆ ಉತ್ತಮಗೊಳ್ಳಲು ನುಗ್ಗೆ ಎಲೆಗಳಿಂದ ಆಂಟಿ ಆಕ್ಸಿಡೆಂಟ್ಗಳು ಜೀರ್ಣಕ್ರಿಯೆಯನ್ನ ಉತ್ತಮಗೊಳಿಸಿ ವಿಶೇಷವಾಗಿ ಮಕ್ಕಳಲ್ಲಿ ಮೆದುಳಿನ ಬೆಳವಣಿಗೆಗೆ ಇದು ಸಮರ್ಪಕವಾಗಿ ನೆರವಾಗುತ್ತದೆ. ಇನ್ನು ಸೋಂಕುಗಳು ಕೂಡ ತಡೆಯಲು, ಸೋಂಕು ತಗುಲಿದ್ದರೆ ಅದನ್ನು ವಾಸಿ ಮಾಡಲು ಕೂಡ ನುಗ್ಗೆ ಎಲೆ ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ. ಅತಿಸಾರದಿಂದ ರಕ್ಷಣೆ ನೀಡುತ್ತೆ. ನುಗ್ಗೆ ಎಲೆಗಳ ರಸವನ್ನು ಕೊಂಚ ಜೇನು ಮತ್ತು ಎಳೆ ನೀರಿನೊಂದಿಗೆ ಬೆರೆಸಿ ಕುಡಿಯುವ ಮೂಲಕ ಅತಿಸಾರ ತಕ್ಷಣ ನಿಂತು ಬಿಡುತ್ತೆ. ಈ ವಿಧಾನವನ್ನ ಇಂದಿಗೂ ಭಾರತದ ಹಳ್ಳಿಗಾಡಿನಲ್ಲಿ ಅನುಸರಿಸಲಾಗ್ತಾ ಇದೆ. ಇವರು ಬೇರೆ ಔಷಧಿನೇ ತೆಗೆದುಕೊಳ್ಳೋದಿಲ್ಲ. ಇನ್ನು ತೂಕ ಇಳಿಸಲು ಇದು ಅತ್ಯುತ್ತಮವಾದಂತ ಒಂದು ಔಷಧಿ. ಈ ಎಲೆಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಕರಗದ ನಾರು ಇದೆ ಹಾಗೂ ಕ್ಲೋರೋಜೆನಿಕ್ ಆಮ್ಲ ಎಂಬ ಆಂಟಿ ಆಕ್ಸಿಡೆಂಟ್ ಇದ್ದು ಇದು ಜೀರ್ಣಿಸಿಕೊಳ್ಳಲು ಹೆಚ್ಚಿನ ಕೊಬ್ಬನ್ನ ದೇಹ ಬಳಸಿಕೊಳ್ಳಬೇಕಾಗಿ ಬರುತ್ತದೆ. ಅಷ್ಟೇ ಅಲ್ಲದೆ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಕಡಿಮೆಗೊಳಿಸಿ ತೂಕ ಇಳಿಯಲು ಇದು ನೆರವಾಗುತ್ತದೆ. ಚರ್ಮದ ಮೇಲೆ ಬರುವ ಮೊಡವೆಗಳನ್ನ ಮಾಯವಾಗಿಸಲು ನೆರವಾಗುತ್ತೆ. ಇದರಲ್ಲಿರುವ ಪೋಷಕಾಂಶಗಳು ಚರ್ಮದ ಬುಡದಿಂದ ಪೋಷಣೆ ನೀಡುವ ಕಾರಣ ಚರ್ಮದ ಅಡಿಯಲ್ಲಿ ಕೀವು ತುಂಬಿಕೊಳ್ಳೋದ್ರಿಂದ ರಕ್ಷಣೆ ದೊರಕಿದಂತಾಗುತ್ತದೆ. ಅಷ್ಟೇ ಅಲ್ಲದೆ ಚರ್ಮದ ಸೂಕ್ಷ್ಮ ರಂಧ್ರಗಳ ಮೂಲಕ ಕಲ್ಮಶಗಳನ್ನು ನಿವಾರಿಸಿ ಕಾಂತಿಯುಕ್ತ ಹಾಗೂ ಆರೋಗ್ಯಕರ ತ್ವಚೆಯನ್ನ ಪಡೆಯಲು ನೆರವಾಗುತ್ತದೆ. ಇನ್ನು ನಿದ್ರಾರಾಹಿತ್ಯದಿಂದ ಕೂಡ ಇದು ರಕ್ಷಣೆಯನ್ನ ನೀಡುತ್ತದೆ. ಈ ಎಲೆಗಳು ಸುಮಾರು 18 ಬಗೆಯ ಅಮೈನೋ ಆಮ್ಲಗಳಿದ್ದು ಇವು ದೇಹದ ಜೀವರಾಸಾಯನಿಕ ಕ್ರಿಯೆಯ ಮೂಲಾಧಾರವಾಗಿವೆ. ವಿಶೇಷವಾಗಿ ಟ್ರಿಪ್ಟೋಪ್ಯಾನ್ ಎಂಬ ಅಮೈನೋ ಆಮ್ಲ ನಮ್ಮ ನಿದ್ದೆಯ ಆವರ್ತನೆಯನ್ನ ನಿಯಂತ್ರಿಸಲು ನೆರವಾಗುತ್ತದೆ. ಅಷ್ಟಲ್ಲದೆ ನಮ್ಮ ಮೆದುಳಿಗೆ ಮುದ ನೀಡುವ ರಸದೌತಗಳನ್ನ ಹೆಚ್ಚು ಸ್ರವಿಸಲು ನೆರವಾಗುವ ಮೂಲಕ ಗಾಢ ನಿದ್ರೆ ಪಡೆಯಲು ನೆರವಾಗುತ್ತದೆ. ಇನ್ನು ದೇಹದಿಂದ ಇದು ಕಲ್ಮಶಗಳನ್ನ ಹೊರಗೆ ಹಾಕಲು ನೆರವಾಗುತ್ತದೆ. ದಿನನಿತ್ಯದ ಆಹಾರದಲ್ಲಿ ನುಗ್ಗೆ ಸೊಪ್ಪನ್ನು ಅಳವಡಿಸಿಕೊಳ್ಳುವ ಮೂಲಕ ದೇಹದಲ್ಲಿರುವ ಕಲ್ಮಶಗಳು ಹೊರಹಾಕಲು ಇದು ಉತ್ತಮ ರಾಮಬಾಣ ಎಂದು ಹೇಳಲಾಗ್ತಾ ಇದೆ. ಇನ್ನು ಮೆದುಳಿನ ಸಂರಕ್ಷಣೆಯನ್ನು ಕೂಡ ಮಾಡುತ್ತೆ. ಈ ಎಲೆಗಳಲ್ಲಿರುವ ವಿಟಮಿನ್ ಸಿ ಮತ್ತು ಇ ಆರೋಗ್ಯವನ್ನ ವೃದ್ಧಿಸುತ್ತವೆ. ವಿಟಮಿನ್ ಸಿ ದೇಹದಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಗಳ ಹೆಚ್ಚು ಹೆಚ್ಚು ಉತ್ಪತ್ತಿಗೆ ನೆರವಾದರೆ ವಿಟಮಿನ್ ಇ ಮೆದುಳಿನ ಜೀವಕೋಶಗಳ ಸವೆತವನ್ನ ತಡೆದು ಇದರಿಂದ ಎದುರಾಗುವ ಮರಗುಳಿತನವನ್ನ ಹಾಗೂ ಅಲ್ಜಿಮರ್ಸ್ ಅನ್ನ ತಡೆ ಹಿಡಿದು ರಕ್ಷಣೆ ನೀಡುತ್ತೆ. ಅಧಿಕ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಈ ಎಲೆಗಳಲ್ಲಿರುವ ಕಿಣ್ವಗಳು ಹೊಟ್ಟೆಯಲ್ಲಿ ಜೀರ್ಣಗೊಳ್ಳುವ ವೇಳೆ ಹೆಚ್ಚಿನ ಪ್ರಮಾಣದ ಕೊಲೆಸ್ಟ್ರಾಲ್ ಹೀರಿಕೊಳ್ಳದಂತೆ ನೆರವಾಗುವ ಮೂಲಕ ರಕ್ತದಲ್ಲಿ ಅಧಿಕವಾಗಿರುವ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಣಕ್ಕೆ ಬರಲು ನೆರವಾಗುತ್ತದೆ. ಇನ್ನು ಮುಖ್ಯವಾಗಿ ಹೆಂಗಳೆಯರಿಗೆ ಮಾಸಿಕ ದಿನಗಳ ನೋವನ್ನು ಕಡಿಮೆಗೊಳಿಸುತ್ತದೆ ಈ ಎಲೆ. ಈ ಎಲೆಗಳಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಹಾಗೂ ಫ್ಲೇವನಾಯ್ಡ್ಗಳು ಕೆಳಹೊಟ್ಟೆ ಹಾಗೂ ಮೂತ್ರಕೋಶದ ಉರಿಯೂತವನ್ನ ಕಡಿಮೆ ಮಾಡುವ ಮೂಲಕ ಮಹಿಳೆಯರಿಗೆ ಮಾಸಿಕ ದಿನಗಳಲ್ಲಿ ಕಾಡುವ ಕೆಳಹೊಟ್ಟೆ ನೋವನ್ನ ಅದ್ಭುತವಾಗಿ ಕಡಿಮೆಗೊಳಿಸಲು ಸಾಧ್ಯವಾಗುತ್ತೆ. ಹೀಗೆ ನುಗ್ಗೆ ಸೊಪ್ಪೆಯಿಂದ 10 ಹಲವು ಪ್ರಯೋಜನಗಳಿವೆ. ಹಾಗಾದ್ರೆ ಆಲಸ್ಯ ಯಾಕೆ? ನಮ್ಮ ಆರೋಗ್ಯ ನಾವು ಉಪಯೋಗಿಸುವ ಪದಾರ್ಥಗಳಿಂದಲೇ ಕಾಪಾಡಿಕೊಳ್ಳಬಹುದು. ಹಾಗಾದ್ರೆ ಈ ವಿಷಯವನ್ನ ನೀವೊಬ್ಬರೇ ತಿಳಿದುಕೊಳ್ಳೋದಲ್ಲ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡೋದನ್ನ ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.